ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ತಗೊಳ್ತಕ್ಕಂಥ ರಾಜ್ಯದ ಹೆಸರು ಕೇರಳ ರಾಜ್ಯ. ಸೊ ಕೇರಳ ರಾಜ್ಯದ ಬಗ್ಗೆ ಸಂಕ್ಷಿ ಸಂಕ್ಷಿಪ್ತವಾಗಿ ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೇನೆ. ಸೊ ಆದಷ್ಟು ನಿಯರ್ ಬೈ ಇರುತ್ತದೆ. ಸೊ ಏನಾದರೂ ಅಲ್ಲಿ ಹೇಳೋ ವಿಚಾರದಲ್ಲಿ ಮಿಸ್ಟೇಕ್ಗಳಾಗಿದ್ದರೆ ಕಮೆಂಟ್ಸಲ್ಲಿ ಹೇಳಿ, ತೊಂದರೆ ಇಲ್ಲ, ಸರಿಪಡಿಸ್ತೇನೆ. ಇದು ಕೇರಳ ರಾಜ್ಯದ ಬಗ್ಗೆ ಸಂಕ್ಷಿಪ್ತ ಮಾಹಿತಿ ಕೊಡ್ತೇನೆ. ಸೊ ಚಾನಲ್ ನೋಡಿ, ನೋಡೋಕೆ ನೋಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಗಳನ್ನ, ಎಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೇನೆ, ಎಲ್ಲ ವಿಡಿಯೋಗಳನ್ನ ನೋಡ್ಕೊಂಡ ಮೇಲೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದಮೇಲೆ ಕಾಮೆಂಟ್, ಆಮೇಲೆ ಬೆಲ್ ಬ ಬೆಲ್ಲನ್ನು ಬಾರಿಸಿ ಹೇಳ್ತಾ, ಇದು ಇವತ್ತು ಹೇಳ್ತಕ್ಕಂಥ ವಿಷಯ ನಮ್ಮ ಭಾರತ ರಾಜ್ಯ, ಭಾರತ ರಾಷ್ಟ್ರದ ಅತ್ಯಂತ ಚಿಕ್ಕ ರಾಜ್ಯ ಅಂತ ಹೇಳ್ಬೋದು. ಕೇರಳ ರಾಜ್ಯವನ್ನು ಭಾರತದ ಅತ್ಯಂತ ಚಿಕ್ಕ ರಾಜ್ಯ ಎಂದು ಹೇಳಿ ಕರಿಬೋದು. ಸೊ ಕೇರಳವನ್ನು ಭಾರತದ ದೇವರ ಸತ್ತ ನಾಡು ಎಂದು ಕರೀತಾರೆ. ಯಾಕಂದರೆ ಇಲ್ಲಿ ದೇವಸ್ಥಾನಗಳ ಒಂದು ದೊಡ್ಡ ಸಮೂಹನೇ ಇದೆ ಅಂತ ಹೇಳ್ಬೋದು. ಸೊ ಹಂಗಾಗಿ ಕೇರಳವನ್ನು ಭಾರತದ ದೇವರ ಸೊತ್ತ ನಾಡು ಅಂತ ಕರೀತಾರೆ. ಇದು ಕೇರಳ ತುಂಬ ಹಚ್ಚ ಹಸಿರಿನ ಪ್ರದೇಶವನ್ನು ಹೊಂದಿರುತ್ತೆ. ಆಮೇಲೆ ಹಿನ್ನೀರು, ಮಸಾಲೆ ಪದಾರ್ಥಗಳನ್ನು ಹೊಂದೈತೆ. ಆಮೇಲೆ ವಿಶಿಷ್ಟ ಸಂಸ್ಕೃತಿಯಾದ ಕರಾವಳಿ ರಾಜ್ಯವಾಗೈತಿದು. ಆಮೇಲೆ ನೆಕ್ಸ್ಟಿನ ಹೆಚ್ಚಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಸಾಕ್ಷರ ಪ್ರಮಾಣತೆ, ಅಂದರೆ ವಿದ್ಯಾವಂತರ ಸಂಖ್ಯೆಯನ್ನು ಅತ್ಯಂತ ಹೆಚ್ಚಿನ ಹೆಚ್ಚಿನ ಸಂಖ್ಯೆಯನ್ನು ಹೊಂದಿದೆ. ಸಾಕ್ಷರತೆಯಲ್ಲಿ ಕೇರಳ ರಾಜ್ಯವು ರಾಷ್ಟ್ರದಲ್ಲೇ ಪ್ರಥಮ ಸ್ಥಾನದಲ್ಲಿದೆ. ನೆಕ್ಸ್ಟು ಇಲ್ಲಿ ಹೆಚ್ಚಾಗಿ ಬೆಳೀತಕ್ಕಂಥ ಬೆಳೆಗಳು ತೆಂಗಿನ ತೋಟ. ಆಮೇಲೆ ಇಲ್ಲಿ ಅವರ ನೃತ್ಯ ಕಥಕಳಿ ಅಂತ ಒಂದು ಸಂಪ್ರದಾಯನೂ ಹೊಂದೈತಿ. ನೆಕ್ಸ್ಟ್ ಪಶ್ಚಿಮ ಘಟ್ಟಗಳು ಮತ್ತು ಅರೇಬಿಯನ್ ಸಮುದ್ರ ಕಡಲ ತೀರಗಳ ವೈವಿಧ್ಯತೆ ಭೌಗೋಳಿಕತೆಯನ್ನು ಹೊಂದಿದೆ. ನೆಕ್ಸ್ಟ್ ಕೇರಳ ರಾಜ್ಯವು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ರಚನೆಯಾಗಿ ಇದರ ರಾಜಧಾನಿಯನ್ನು ತಿರುವನಂತಪುರವನ್ನು ಮಾಡ್ಕೊಳ್ತಾರೆ. ನೆಕ್ಸ್ಟು ಇಲ್ಲಿ ರುಚಿಕರವಾದ ಮಸಾಲೆ ಪ್ರೇರಿತ ಪಾಕ ಪದ್ಧತಿಗೆ ಹೆಸರಾಗಿದೆ. ನೆಕ್ಸ್ಟ್ ಕೇರಳ ರಾಜ್ಯ ಭಾರತದ ನೈಋತ್ಯ ಕರಾವಳಿ, ಅರೇಬಿಯನ್ ಸಮುದ್ರ, ಕರ್ನಾಟಕ, ತಮಿಳುನಾಡು ಇವುಗಳ ಗಡಿಯನ್ನು ಗಡಿಯ ಜೊತೆಗೆ ಹೊಂದಿಕೊಂಡಿರ್ತಕ್ಕಂಥ ಕೇರಳ ರಾಜ್ಯವಾಗಿದೆ.
ನೆಕ್ಸ್ಟ್ ಇಲ್ಲಿ ಹರಿತಕ್ಕಂಥ ನದಿಗಳು ಮಾನ್ಸೂನ್ ಆಧಾರಿತ ನದಿಗಳು. ಇಲ್ಲಿ ನಾರ್ಮ ಮಾನ್ಸೂನ್ ಆಧಾರಿತ ನದಿಗಳನ್ನು ಹೊಂದಿರ್ತವೆ. ಇದರಲ್ಲಿ ಒಂದು ಪೆರಿಯಾರ್ ಮತ್ತು ಪಂಬಾವತ್ ಪಂಬಾವತೆ ಪಂಬಾವತೆ ಇವು ದೃಷ್ಟಿ ರ ಮಾರ್ಗ ಯಾವ ಕಡೆ ಅಂದರೆ ಪಶ್ಚಿಮ ದಿಕ್ಕಿಗೆ ಹರಿತಾವೆ. ಸೊ ಹಿಂಗಾಗಿ ನೆಕ್ಸ್ಟ್ ಇಲ್ಲಿ ಬೆಳೀತಕ್ಕಂಥ ಬೆಳೆಗಳು ಅಕ್ಕಿ, ರೈಸ್, ತೆಂಗಿನ ತೆಂಗಿನಕಾಯಿ, ಮಸಾಲೆ ಪದಾರ್ಥಗಳನ್ನ ಹೆಚ್ಚಾಗಿ ಬೆಳೀತಾರೆ. ಮತ್ತು ಸಮುದ್ರದ ಪಕ್ಕ ಇರೋದರಿಂದ ಮೀನು, ಸಿಗಡಿ ಮೀನು ಇಲ್ಲಿ ಹೆಚ್ಚಾಗಿ ಏನಂದರೆ ಊಟದ ತಟ್ಟೆ ನಾರ್ಮಲಾಗಿ ಎಲ್ಲರೂ ಸಹ ಬಾಳೆ ಎಲೆಗಳನ್ನು ಯೂಸ್ ಮಾಡ್ತಾರೆ ಇಲ್ಲಿ. ಸೊ ನೆಕ್ಸ್ಟ್ ಇಲ್ಲಿ ಸಂಪ್ರದಾಯ ಅಂದರೆ ಏನಂದರೆ ಓ ಇಲ್ಲಿ ಮೇನ್ ಒಂದು ಅವರ ಜನರ ಮನರಂಜನೆಗೋಸ್ಕರ ಒಂದು ಹಾವಿನ ದೋಣಿ ಸ್ಪರ್ಧೆಗಳು, ಇದಕ್ಕೆ ವಲ್ಲಂಕಲಿ ವಲ್ಲಂಕಲಿ ಅಂತ ಅಂದ ಕರೀತಾರೆ. ಈ ಕೇರಳ ರಾಜ್ಯದ ಒಟ್ಟು ವಿಸ್ತೀರ್ಣ ಹೇಳ್ಬೇಕಂದ್ರೆ ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕಿಲೋಮೀಟ್ರ್ ಹೊಂದಿದೆ ಟೋಟಲ್ ವಿಸ್ತೀರ್ಣ. ಇದು ಇಷ್ಟು ವಿಸ್ತೀರ್ಣ ಹೊಂದಿ ಭಾರತದ ಅತಿ ಸಣ್ಣ ರಾಜ್ಯವಾಗಿದೆ ಅಂದರೆ ತಮ್ಮಲ್ಲಿ ಹೇಳ್ಬೋದು. ಯಾಕಂದರೆ ವಿಸ್ತೀರ್ಣದಲ್ಲಿ, ಜನಸಂಖ್ಯೆಯಲ್ಲಿ, ಎಲ್ಲದರಲ್ಲಿ ಸೊ ವಿಸ್ತೀರ್ಣದಲ್ಲಿ ಅತಿ ಸಣ್ಣ ರಾಜ್ಯವಾಗಿದೆ. ನೆಕ್ಸ್ಟ್ ಆಮೇಲೆ ಸಾಮಾಜಿಕ ಪ್ರಗತಿಯಲ್ಲಿ ಯಾವ ವಿಚಾರದಲ್ಲಿ ದೇಶಕ್ಕೆ ಒಂದು ಕೊಡುಗೆ ನೀಡುತ್ತದಂದರೆ ಇಲ್ಲಿ ಅತಿ ಶಿಶು ಪ್ರಮಾಣ ಅಂದರೆ ಸಕ್ಕ ಮಕ್ ಸಣ್ಣ ಮಕ್ಕಳ ಸಾವಿನ ಸಂಖ್ಯೆಯಲ್ಲಿ ಅತಿ ಶಿಶು ಪ್ರಮಾಣವನ್ನು ಹೊಂದಿದೆ. ಜೀವಿತಾವಧಿ ಜೀವಿತಾವಧಿ ಮನುಷ್ಯರ ಜೀವಿತಾವಧಿಯನ್ನು ಜಾಸ್ತಿ ಪ್ರಮಾಣ ಹೊಂದಿದೆ. ಉತ್ತಮ ಲಿಂಗ ಸಮಾನತೆಯನ್ನು ಹೊಂದಿದೆ. ಮತ್ತು ಆರ್ಥಿಕ ಮತ್ತು ಪ್ರವಾಸೋದ್ಯಮ ವಿಚಾರದಲ್ಲಿ ಹೇಳಬೇಕಂದ್ರೆ ಇಲ್ಲಿ ಪ್ರಮುಖ ವಲ ಪ್ರಮುಖವಾಗಿ ಆರ್ಥಿಕ ವಿಚಾರದಲ್ಲಿ ರಾಜ್ಯದ ಇಂಪ್ರೂವ್ಮೆಂಟ್ಗೋಸ್ಕರ ರಾಜ್ಯ ಬೆಳವಣಿಗೆಗೆ I T, ಕೃಷಿ, ಪ್ರವಾಸೋದ್ಯಮ, ಮೀನುಗಾರಿಕೆ. ಸೊ ಹೀಗಾಗಿ ಕೇರಳ ರಾಜ್ಯವು ಸಹ ಒಂದು ಉನ್ನತ ಮಟ್ಟದಲ್ಲಿ ಸಮಾನತೆಯನ್ನು ಕಾಪಾಡಿಕೊಂಡು ಸಾಕ್ಷರತೆಯಲ್ಲಿ ಮುಂದೆ ರಾಜ್ಯದಲ್ಲಿ ರಾಷ್ಟ್ರದಲ್ಲಿ ಸಾಕ್ಷರತೆ ಪ್ರಮಾಣದಲ್ಲಿ ಕೇರಳ ನಂಬರ್ ಒನ್ ಸ್ಥಾನದಲ್ಲಿದೆ. ನೆಕ್ಸ್ಟ್ ಇಲ್ಲಿನ ಮೇನು ಕೇರಳ ರಾಜ್ಯವು ಟೂರಿಸಮ್ ಪ್ಲೇಸ್ ರಾಜ್ಯವಾಗಿದೆ. ಯಾಕಂದರೆ ಪ್ರವಾಸ ಪ್ರವಾಸಿಗರ ಆಕರ್ಷಣೆಗೆ ಮುಖ್ಯವಾದ ಜಾಗವಾಗಿದೆ ಎಂದೇ ಕೇರಳ ರಾಜ್ಯವನ್ನು ಹೇಳಬಹುದು. ಸೊ ಹಂಗಾಗಿ ಈ ಕೇರಳ ರಾಜ್ಯದ ಇಷ್ಟು ಎರಡು ಸಾವಿರದ ಇಪ್ಪತ್ತೈದರ ಜನಗಣತಿ ಪ್ರಕಾರ ಮೂರು ಪಾಯಿಂಟ್ ಐವತ್ತ್ಮೂರು ಕೋಟಿ ಅಂದಾಜು ಜನಸಂಖ್ಯೆ ಎಂದು ಹೇಳ್ಬೋದು. ಸೊ ಹಂಗಾಗಿ ಇವತ್ತು ಕೇರಳ ರಾಜ್ಯದ ಸಂಕ್ಷಿಪ್ತ ಮಾಹಿತಿಯನ್ನು ತಮಗೆ ನನಗೆ ತಿಳಿದಷ್ಟು ಸ ತಮ್ಮ ಮುಂದೆ ಹೇಳಿದ್ದೇನೆ. ಸೊ ಹಂಗಾಗಿ ಕೇರಳ ಮಾ ಕೇರಳ ರಾಜ್ಯದ ಮಾಹಿತಿಯನ್ನು, ಅದರಲ್ಲಿ ವಿಷಯಗಳನ್ನು ಸ್ವಲ್ಪ ಅಲ್ಲಿ ಇಲ್ಲಿ ಕ್ರೋಢೀಕರಿಸಿ ತಮಗೆ ಮಾಹಿತಿಯನ್ನು ಹೇಳಿರ್ತೇನೆ. ಸೊ ಹಂಗಾಗಿ ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ವಾಚ್ ಮಾಡಿ ವೀಕ್ಷಿಸಿ. ಸೊ ನಾನು ಕೊಟ್ಟಂಥ ಮಾಹಿತಿಗಳು ತಮಗೆ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಸೊ ಹಂಗಾಗಿ ನೀವು ಸಬ್ಸ್ಕ್ರೈಬ್ ಮಾಡೋದು ನನಗೆ ಖುಷಿಯಾಗತ್ತೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಬೇರೆ ರಾಜ್ಯದ ಬಗ್ಗೆ ಹೇಳುತ್ತೇನೆ. ಸೊ ಹಂಗಾಗಿ ಈ ನನ್ನ ನೀವು ವಿಡಿಯೋ ನೋಡೋಕ್ಕಿಂತ ನೋಡಿದ ಮೇಲೆ ನನ್ನ ಚಾನಲ್ ಖಂಡಿತವಾಗಿ ಸಬ್ಸ್ಕ್ರೈಬ್ ಮಾಡಿ ಎಂದೇ ಕೇಳ್ತೇನೆ. ಯಾಕಂದರೆ ವಿಡಿಯೋ ನೋಡಿ ವಾಚ್ ಮಾಡೋದ್ರಿಂದ ನನಗೂ ಸ್ವಲ್ಪ ಖುಷಿ ಆಗುತ್ತೆ, ಸಂತೋಷ ಆಗುತ್ತೆ. ಹಂಗಾಗಿ ಸೊ ಹಂಗಾಗಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೇನೆ. ನೆಕ್ಸ್ಟ್ ನಾಳೆ ಮತ್ತೊಂದು ರಾಜ್ಯದ ಮಾಹಿತಿಯನ್ನು ತಮ್ಮ ಮುಂದೆ ಅದರ ಅರ್ಥ ಹೇಗೆ ಬಂತು, ಅದರ ಒಟ್ಟಾರೆ ಜ ರಾಜ್ಯದ ಅವರ ನಡೆ ನುಡಿ ಆಚಾರ ವಿಚಾರಗಳು, ಅವರ ವಿಸ್ತೀರ್ಣ ಮತ್ತೊಂದು ಎಲ್ಲವನ್ನು ವಿಚಾರಗಳನ್ನು ತಮ್ಮ ಮುಂದೆ ಹೇಳುತ್ತೇನೆಂದೇಳಿ ಇವತ್ತಿನ ಈ ಕೇರಳ ರಾಜ್ಯದ ಸಂಕ್ಷಿಪ್ತ ಮಾಹಿತಿಯನ್ನು ನೀಡಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತೇನೆ. ಜೈ ಹಿಂದ್.